ಎಲ್ಲ ಮಾಡಿದ್ದಾರೆ 3 ಜನ ಮಿನಿಸ್ಟ್ರುಗಳು. 2021ರಿಂದ ಲೋಕಾಯುಕ್ತವರು ಇದುವರೆಗೂ ಎನ್ಕ್ವೈರಿ ಮಾಡಿದಿರೋದಕ್ಕೆ ಎಲ್ಲಿ ಒಂದು ಕಡೆ ಪೊಲೀಸ್ ಫೈಲೂರ ಸರ್ ಇದು ಅಂತ. ಯಾಕಂದ್ರೆ ಇಂಥ ಒಂದು ಕೇಸಲ್ಲೂ ನೀವು ಎನ್ಕ್ವೈರಿ ಮಾಡದೆ ಅಂತ ಒಂದು ಸಿಸ್ಟಮ್ನ ಯಾಕೆ ಇಟ್ಕೊಂಡಿರ್ಬೇಕು?
ಗೊತ್ತಿಲ್ಲ, ನಾನು ನೋಡ್ಬಿಟ್ಟು ಹೇಳ್ತೀನಿ ನಾನು.
ಅಲ್ಲ,
ಯಾಕೆಂದರೆ ನಿನ್ನೆ ಕೃಷ್ಣ ಬೈರೇಗೌಡ, ದಿನೇಶ್ ಗುಂಡೂರಾವ್ ಮತ್ತು ಸಂತೋಷ್ ಲಾಡ್ ಅವರು ಮತ್ತು ಈ ಥರ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಸೇರಿ ಪ್ರೆಸ್ ಮಾಡಿ ಹೇಳಿದ್ದಾರೆ.
ಸಂತೋಷ್ ಲಾಡ್
ಸೊ ಅದು ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ ಅವರಿಬ್ಬರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ಸೊ ಅದನ್ನು ನೋಡಬೇಕು, ಫೈಲ್ ತರಿಸಿ ನೋಡಬೇಕು.
ಅದ್ರ ಬಗ್ಗೆ ತನಿಖೆ, ಯಾಕಂದ್ರೆ ಅದು 100 ಎಕರೆದಿರುವಂಥ ಕಾರಣಕ್ಕೋಸ್ಕರವಾಗಿ ತನಿಖೆಗೆ ಆರ್ಡರ್ ಆಗ್ತಾ ಇದೆಯಾ, ತನಿಖೆ ಚುರುಕು ಮಾಡಿಸ್ತಾ ಇದ್ದೀರಾ?
ಹಾಂ, ಎಷ್ಟು ಎಷ್ಟು?
100 ಎಕರೆ ಅಂತ.
100 ಎಕರೆ, 100 ಎಕರೆ.
ಇಲ್ಲ, ಒಂದು ಎಕರೆ ಒಂದು 11
1 ಎಕರೆ ಅಲ್ಲ
1 ಎಕರೆ
ಗುಂಟೆ.
ಅಲ್ಲ, 100 ಕೋಟಿ, ಸಾರಿ 100 ಕೋಟಿ,
11 ಗುಂಟೆ ರೀ, ಸರಿಯಾಗಿ ತಿಳ್ಕ.
100 crores.
ಇಲ್ಲ 100 ಕೋಟಿ value value value
1 ಎಕರೆ 11 ಗುಂಟೆ
ಅಲ್ಲಲ್ಲ ಸರ್, ವ್ಯಾಲ್ಯೂ ಹೇಳ್ತಾರೆ,
value value 100
Value
by mistake ಹಂಗೆ
crores,
100 ಕೋಟಿ.
ಹೇಳಿದ್ದಾರೆ.
100 crores ಅಂತ.
value 100 crores ಹೇಳ್ತಾರೆ ಅದು.
ವ್ಯಾಲ್ಯೂ because ಅದು ಭಾಳ ಇಂಪಾರ್ಟೆಂಟ್ ಜಾಗದಲ್ಲಿರೋದ್ರಿಂದ ಬೆಲೆ ಬಾಳ್ತಕ್ಕಂಥ ಜಮೀನು ಅಂಥದನ್ನು ಡಿನೋಟಿಫೈ ಮಾಡಿದ್ದಾರೆ.
ಹಾಂ
ಅದರಲ್ಲೂ ಕುಮಾರಸ್ವಾಮಿಯವರ ಬಾಮೈದನಿಗೆ ಮಾಡಿದ್ದಾರೆ.
ಹೌದು,
ಆಮೇಲೆ ಅವರ ಅತ್ತೆ GPA holder ಆಗಿದ್ದಾಳೆ. ಸೊ ಅಧಿಕಾರಿಗಳು ಇದು ಬರೋದಿಲ್ಲ, ಸ್ವಾಧೀನ ತಗೊಂಡಾಗಿದೆ, ಇದು ಅವಾರ್ಡ್ ಎಲ್ಲ ಕೊಟ್ಟಾಗಿದೆ ಅಂತ ಹೇಳಿದ್ರು ಮಾಡಿದ್ದಾರೆ. ಮತ್ತು ಯಾರು ಸತ್ತೋಗಿದ್ದಾರೆ ಅವ್ರ ಹೆಸರಿನಲ್ಲಿ ಮಾಡಿದ್ದಾರೆ.
ರಾಕೇಶ್ ಸಿಂಗು ಕನ್ಫೆಸ್ ಮಾಡ್ಕೊಂಡಿದ್ದಾರಂತೆ, ರಾಕೇಶ್ ಸಿಂಗು ಹೋಗಿ ಹೇಳಿದಾರಂತೆ ಸರ್.
ಹಾಂ, ಹೌದು, ರಾಕೇಶ್ ಸಿಂಗ್.
ಆದರೆ ಇಷ್ಟೆಲ್ಲ ಆದ್ರೂ ಸರ್ಕಾರ 2 ವರ್ಷ ಫೈಲ್ ಮೇಲೆ ಕೂರ್ಬೇಕಾಗಿತ್ತ ಸರ್? ಇಂಥ ಕೇಸ್ಗಳಲ್ಲೂ 2 ವರ್ಷ ತಡ ಆಗಲ್ವಾ
ಇಲ್ಲ, ನೀವು ಹೇಳೋದು ಕರೆಕ್ಟಾಗಿದೆ, ನಾನು ಆ ಫೈಲ್ ನೋಡ್ಬಿಟ್ಟು ಹೇಳ್ತೀನಿ.
ಸರ್, ವಿಪಕ್ಷಗಳು ಗಾಜಿನ ಮೇಲೆ ಕುಳಿತು ಕಲ್ಲೊಡೆಯೋ ಕೆಲಸ ಮಾಡ್ತಾ ಇದೆ ಅಂತ ಅನ್ಸುತ್ತಾ ಸರ್?
ಯಾಕಂದ್ರೆ ಅವ್ರು ಹೇಳ್ತಾ ಇದಾರೆ,
ಹಾಂ, ನಿಮಗೇನು ಅನಿಸುತ್ತೆ?
ವಿಪಕ್ಷಗಳು ಗಾಜಿನ ಮೇಲೆ ಕುಳಿತು ಅಲ್ಲ ಅಲ್ಲ, ನಾನು ಕೇಳ್ತಾ ಇದೀನಿ ಸರ್, ನಾನು ತಮಗೆ ಕೇಳ್ತಾ ಇದೀನಿ ಸರ್, ತಾವು ಅಲ್ಲ ರಾಜಕೀಯ ತಮ್ಮ
ನಿಮಗೇನು ಅನಿಸುತ್ತೆ ಹೇಳಪ್ಪ. ನನಗೆ ಕೇಳೋದಿರಲಿ, ನಾ ರಾಜಕೀಯವಾಗಿ ನೀನು ಹೇಳು, ನೀನು you are not a politician, ನಿನಗೇನು ಅನಿಸುತ್ತೇನೆ?
ಅಲ್ಲ, ಎಲ್ಲಾರು ಎರಡೂ ಪಕ್ಷದವ್ರು ಹಂಗೆ ಮಾಡ್ತಾ ಇದಾರೆ ಅನ್ಸುತ್ತೆ ಸರ್ ನಂಗೆ.
ನೋಡಿ,
ಇಬ್ರು ಗಾಜಿನ ಮೇಲೆ ಕೂತ್ಕೊಂಡು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಮಾಡ್ತಾ ಇದಾರೆ ಆರೋಪ ಅಂತ.
ಎಲ್ಲಿ ನಾವು ಎಲ್ಲಿ ಮಾಡಿದ್ದೀವಿ?
ಅಲ್ಲ, ಎಲ್ಲ ಆರೋಪಗಳು ಮಾಡ್ತಾ ಇರುವಂಥದ್ದು, ಆರೋಪಗಳೇ ಮಾಡ್ತಾ ಇರುವಂಥದ್ದು.
ಎಲ್ಲಿ ಮಾಡಿದ್ದೀವೇನ್ರಿ? ಯಾವುದ್ರಲ್ಲಿ ಮಾಡಿದ್ದೀವಿ ರೀ?
ಈಗ ಕುಮಾರಸ್ವಾಮಿ ಅವರು ಅದನ್ನೇ ಹೇಳ್ತಾರೆ, ನಮ್ದು ಆರೋಪ ಅಂತ.
Kumaraswamy always a hit and run case. ಯಾವತ್ತೂ ಕೂಡ ಅವರು ಲಾಜಿಕಲ್ ಎಂಡ್ ತಗೊಂಡು ಹೋಗಿರೋದು ಇವತ್ತಿನವ್ರಿಗೆ ನಿದರ್ಶನ ಇಲ್ಲ. ಬೀಯಿಂಗ್ ಎ ಮಿನಿಸ್ಟರ್ ಜವಾಬ್ದಾರಿಯಿಂದ ಮಾತಾಡಬೇಕಲ್ವಾ? ಹಾಂ, is a cabinet minister ಕೇಂದ್ರದಲ್ಲಿ, he should speak. ಅದು ಸತ್ಯನಾ ಇಲ್ವಾ ಅಂತ ತಿಳ್ಕೊಂಡು ಮಾತಾಡ್ಬೇಕಲ್ವಾ?
ಬಟ್ ಅವ್ರು ಹೇಳ್ತಾರೆ ಡಾಕ್ಯುಮೆಂಟ್ ಓದಕ್ ಬಂದಿಲ್ಲ ಸಚಿವರಿಗೆ ಅಂತ.
ಸರ್?
ಹಾಂ,
ಸಚಿವರಿಗೆ ಡಾಕ್ಯುಮೆಂಟ್ಗಳೇ ಓದಕ್ ಬಂದಿಲ್ಲ, ಹಂಗಾಗಿ ಈ ಥರ ಒಂದು ಅಲಿಗೇಷನ್ ಮಾಡ್ತಾ ಇದಾರೆ ನನ್ನ ಮೇಲೆ ಅಂತ.
ಕನ್ನಡ ಬರ್ತದ ಅವ್ರಿಗೆ ಅಂತ ಕೇಳ್ತಾ ಇದಾರೆ.
ಯಾರು
ನಿನ್ನೆ
ಕುಮಾರಸ್ವಾಮಿ ಇವತ್ತು ಬೆಳಗ್ಗೆ
ಕುಮಾರಸ್ವಾಮಿ
ಡಾಕ್ಯುಮೆಂಟ್ ಓದಕ್ಕೆ ಬಂದಿಲ್ವೋ?
ಹೇಳಿದಾರೆ ಸರ್.
ಪ್ರೊಡ್ಯೂಸ್ ಮಾಡಿದಾರಲ್ಲ, ನೀನು ಓದ್ಕೊಂಡಿದೀಯಾ?
ಅಲ್ಲ, ನಾವು ಓದ್ಕೊತೀವಿ
ಅಲ್ಲಪ್ಪ, ನೀನು ದಾಖಲಾತಿಗಳು ಓದ್ಕೊಂಡಿದ್ಯ, ಪ್ರೊಡ್ಯೂಸ್ ಮಾಡಿರೋದು ಅವರು, ಮತ್ತೆ ಓದ್ಕೋ.
ಅಲ್ಲ, ನಾವು ಇಲ್ಲ ನಾವು ಓದಿಲ್ಲ ಡಾಕ್ಯುಮೆಂಟ್.
ಅಲ್ಲ, ಕುಮಾರಸ್ವಾಮಿ ಹೇಳ್ತಾರೆ.
ಅಲ್ಲ, ಅವ್ರು ಹೇಳ್ತಾರೆ ಸರ್,
ಸರ್, ಬನ್ನಿ ಸರ್ ಇಲ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.